Hey guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಡೇಟ್ಸ್ ಇರುತ್ತಲ್ಲ, ಡ್ರೈ ಫ್ರೂಟ್ಸ್, ಖರ್ಜೂರದ ಹಣ್ಣು ಅಂತ ಇರುತ್ತಲ್ಲ, ಅದರಿಂದ ಒಂದು ಒಳ್ಳೆ ಫೇಸ್ ಪ್ಯಾಕ್ ಮಾಡೋದನ್ನ ತುಂಬ ಈಸಿಯಾಗಿ ಮಾಡೋದನ್ನ ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಡ್ರೈ ಫ್ರೂಟ್ಸ್ ಅಂದರೆ ಖರ್ಜೂರದ ಹಣ್ಣು ಇರುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಈಗಾಗಲೇ ನಮ್ಮ ಅಕ್ಕಪಕ್ಕದ ಅಂಗಡಿಯಲ್ಲೇ ಡೇಟ್ಸ್ ಅಂತ ಸಿಗುತ್ತೆ. ಆ ಡೇಟ್ಸ್ನ ಯಾವ ರೀತಿ ಮಾಡ್ಕೋಬೇಕು ಇವತ್ತಿನ ಫೇಶಿಯಲ್ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಅದನ್ನು ತಿನ್ನಲೂಬಹುದು, ಒಳ್ಳೆಯ ಒಂದು ಬೆನಿಫಿಟ್ ಸಿಗುತ್ತೆ. ಮುಖಕ್ಕೆ ಹಚ್ಕೊಂಡ್ರು ಕೂಡ ಬೆಸ್ಟ್ ನಿಮಗೆ ಬೆನಿಫಿಟ್ ಸಿಗುತ್ತೆ. ಬನ್ನಿ ಹಾಗಾದರೆ ಯಾವ ರೀತಿ ಇದನ್ನ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಬೌಲಲ್ಲಿ ಡೇಟ್ಸ್ ಇರುತ್ತಲ್ಲ, ಒಣ ಖರ್ಜೂರದ ಹಣ್ಣು, ಅದನ್ನು ನೀರಿನಲ್ಲಿ ನಾನು ನೆನೆಸ್ಕೊಂಡಿದ್ದೀನಿ. ಇದನ್ನ ಬೇಕಾದರೆ ನೀವು ಹಾಲಲ್ಲಾದರೂ ನೆನೆಸ್ಕೋಬಹುದು. ನಾನು ಹೋಲ್ ನೈಟ್ ಇದನ್ನ ನೀರಲ್ಲಿ ನೆನೆಸ್ಕೊಂಡಿದ್ದೆ, ಅಥವಾ ನೀವು ಒಂದು ಟೂ ಟು ತ್ರೀ ಅವರ್ಸ್ ಆದರೂ ನೆನೆಸ್ಕೊಂಡು ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹಾಲನ್ನ ಹಾಕ್ಕೊಂಡು ನಾನು ಇದನ್ನ ಫೈನ್ ಪೇಸ್ಟನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ friends, you can see. Next ಇದಕ್ಕೆ ಒಂದು ಒಂದರಿಂದ ಒಂದೂವರೆ ಸ್ಪೂನಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯೂಸ್ ಮಾಡುವಂಥ ಮೊಸರನ್ನ ಹಾಕ್ಕೊಂಡು ನಾನು ಇದನ್ನ ಮಿಕ್ಸಪ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಇದನ್ನ ಮಿಕ್ಸಪ್ ಮಾಡ್ಕೊಳ್ಳಿ. ಇವತ್ತಿನ ಈ ಒಂದು ರೆಮಿಡಿ ಸಖತ್ತಾಗಿ ಕೆಲಸ ಮಾಡುವಂಥ ರೆಮಿಡಿ, ಬೆಸ್ಟ್ ನಮಗೆ ರಿಸಲ್ಟ್ ಕೊಡುವಂಥ ರೆಮಿಡಿ. ನೆಕ್ಸ್ಟ್ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ನಾನು ಸಕ್ಕರೆನ ಹಾಕ್ಕೊಂಡು ಕೂಡ ಮಿಕ್ಸಪ್ ಮಾಡ್ಕೊಂಡಿದ್ದೀನಿ.
Hey guys, welcome back. ಈಗ ಈ ಪ್ಯಾಕ್ ನನ್ನ ಕೈಯಲ್ಲಿ ರೆಡಿ ಇದೆ. ಸೂಪರ್ ಆಗಿರುವಂತಹ bridal dates facial pack. Yes, ಇದನ್ನ ಈಗ ಹಚ್ಕೊಳ್ತೀನಿ. ಹಚ್ಕೊಳ್ತಾ ಹಚ್ಕೊಳ್ತಾ ಇದು ಸೂಪರ್ ಆಗಿರುವಂತಹ ಬೆನಿಫಿಟ್ಸ್ ಕೂಡ ಶೇರ್ ಮಾಡ್ಕೊಳ್ತೀನಿ. ಎಲ್ಲೂ ಹೋಗಬೇಡಿ, ಸ್ಕಿಪ್ ಮಾಡಬೇಡಿ ವಿಡಿಯೋನ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೋತೀನಿ. ಫಸ್ಟ್ ಫೇಸ್ ವಾಶ್ ಮಾಡ್ಕೊಂಬಿಡಿ ಕ್ಲೀನಾಗಿ, ಹ್ಯಾಂಡ್ ವಾಶ್ ಕೂಡ ಮಾಡ್ಕೊಂಬಿಡಿ.
ಇವತ್ತಿನ ಈ ಡೇಟ್ ಫೇಶಿಯಲ್ ನಿಮ್ಮ ಮುಖಕ್ಕೆ ಬ್ರೈಡಲ್ ಮುಖದಲ್ಲಿರುವಂತಹ ಕಳೆ ಕೊಡುತ್ತೆ. ಅಂದರೆ ಮದುವೆ ಆಗುವಂತಹ ಮದುಮಗಳ ಮುಖದಲ್ಲಿ ಯಾವ ರೀತಿಯ ಒಂದು ಲುಕ್ ಇರುತ್ತೋ, ಒಂದು ಕಳೆ ಇರುತ್ತೋ ಅಂತಹ ಕಳೆ ಕೊಡುತ್ತೆ. ಇದು ತಿಂದು ಕೂಡ ತಿಂತಾರೆ, ತಿನ್ನೋದ್ರಿಂದ ಕೂಡ ಆಂತರಿಕವಾದಂತಹ ಒಂದು ಸೌಂದರ್ಯ ನಿಮಗೆ ಸಿಗುತ್ತೆ. ಹಾಗೂ ಇದು ಈ ರೀತಿ ಮಾಡಿಕೊಂಡು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ನಿಮ್ಮ ಮುಖದಲ್ಲಿ ಸುಕ್ಕು ಇದ್ರೂ ಕೂಡ ದೂರ ಆಗುತ್ತೆ, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ, ಎಲಾಸ್ಟಿಸಿಟಿ ಕೊಡುತ್ತೆ ನಿಮ್ಮ ಮುಖಕ್ಕೆ. ಆ್ಯಂಡ್ then ಮುಖದ ಮೇಲಿರುವಂತಹ ಕಲೆಗಳು, ಮೊಡವೆ ಗುಳ್ಳೆಗಳೆಲ್ಲ ದೂರ ಆಗುತ್ತೆ. ನಾವು ಏನು ಫ್ರೂಟ್ ಫೇಶಿಯಲ್ ಅಂತ ಮಾಡಿಸ್ತೀವಲ್ಲ, ಅದಕ್ಕಿಂತಲೂ ಇದು ಬೆಸ್ಟ್ ಪ್ರಾಪರ್ಟಿ ಕೊಡುತ್ತೆ ಫ್ರೆಂಡ್ಸ್.
ಇದರಿಂದ ನಿಮ್ಮ ಮುಖದ ಮೇಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೊಟ್ಟು ಇನ್ಫ್ಲಮೇಷನ್ ಎಲ್ಲ ದೂರ ಮಾಡಿ ನಿಮ್ಮ ಮುಖದಲ್ಲಿ ಗ್ಲೋ ಸಿಗುತ್ತೆ. ಎಕ್ಸ್ಫೋಲಿಯೇಷನ್ ಪ್ರಾಪರ್ಟಿ ಕೊಡೋದಲ್ಲದೆ ನಿಮ್ಮ ಮುಖದ ಮೇಲಿರುವಂತಹ ಪೋರ್ಸ್ ಕೂಡ ದೂರ ಆಗುತ್ತೆ. ಇದರಲ್ಲಿರುವಂತಹ ಹೈ ಕಾನ್ಸಂಟ್ರೇಟ್ ಆಗಿರುವಂತಹ ವೈಟಮಿನ್ ಎ ಹಾಗೂ ಸಿ ನಿಮ್ಮ ಮುಖದಲ್ಲಿ ಗ್ಲೋ ಕೊಡೋದ್ರ ಜೊತೆಯಲ್ಲಿ ನ್ಯಾಚುರಲ್ ಆಗಿರುವಂತಹ ಕಳೆ ಕೊಟ್ಟು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೊಡದೇ ಇರುವ ಹಾಗೆ ಇದು ಕೆಲಸ ಮಾಡುತ್ತೆ. ಇದರಲ್ಲಿ ನೀವು ನೋಡ್ಕೊಂಡಿರೋ ಹಾಗೆ ನಾವು ಮೊಸರನ್ನ ಹಾಕ್ಕೊಂಡಿದ್ದೀವಿ. ಸೊ ಮೊಸರು ನಿಮ್ಮ ಮುಖದಲ್ಲಿ ಲ್ಯಾಕ್ಟಿಕ್ ಅಂಶ ಇರೋದ್ರಿಂದ ನಿಮ್ಮ ಮುಖಕ್ಕೆ ಗ್ಲೋ ಕೊಡೋದಲ್ಲದೆ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಲಾಕ್ ಮಾಡುತ್ತೆ ಹಾಗೂ ಹಾಲು ನಿಮ್ಮ ಮುಖದಲ್ಲಿರುವಂತಹ ಎಲ್ಲ ಡರ್ಟ್ ದೂರ ಮಾಡುತ್ತೆ. ಎಕ್ಸ್ಫೋಲಿಯೇಷನ್ ಪ್ರಾಪರ್ಟಿ ಕೂಡ ಕೊಡುತ್ತೆ. ಸಕ್ಕರೆ ಹಾಕ್ಕೊಂಡಿದ್ದೀವಿ, ನಿಮ್ಗೆ ನೆನಪಿರಲಿ. ಆ ಸಕ್ಕರೆ ಅಂಶ ಮುಖದಲ್ಲಿರುವಂತಹ ಒಂದು ಓಪನ್ ಪೋರ್ಸ್ ಎಲ್ಲ ಕ್ಲೋಸ್ ಮಾಡುತ್ತೆ ಹಾಗೂ ಕೆಟ್ಟ ಒಂದು ಸೆಲ್ಸ್ ಇದ್ದರೂ ಕೂಡ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದ್ದರೂ ಕೂಡ ಅದನ್ನು ಕೂಡ ದೂರ ಮಾಡುವಂತಹ ಕೆಪಾಸಿಟಿ ಹೊಂದಿದೆ. ಇದು ಲೈಟಾಗಿ ಸ್ಕ್ರಬ್ಬಿಂಗ್ ಪ್ರಾಪರ್ಟಿ ಕೂಡ ಹೊಂದಿರುತ್ತೆ ಈ ನಮ್ಮ ಫೇಶಿಯಲ್. ನೀವು ವಾರಕ್ಕೆ ಒಂದು ಸಾರಿ ಹಚ್ಕೊಂಡ್ರೆ ಸಾಕು, ನಿಮಗೆ ಗಮನಾರ್ಹವಾದ ರಿಸಲ್ಟ್ ಸಿಗುತ್ತೆ. ಸೊ ಇವತ್ತೇ ಹಚ್ಕೊಂಡು ಇದ್ರ ರಿಸಲ್ಟ್ ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಮುಖದ ಪಾರ್ಟ್ ಹಾಗೂ ಕುತ್ತಿಗೆಯ ಪಾರ್ಟ್ ಈ ರೀತಿ ನೀವು ನಿಮ್ಮ ಹಸ್ತಗಳಿಗೂ ಕೂಡ ಇದನ್ನ ಅಪ್ಲೈ ಮಾಡ್ಕೋಬಹುದು.
ಎಸ್, ಈಗ ಇದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಮುಖದ ಮೇಲೆ ಹಾಗೇ ಇರಲಿ. ಅದಾದ ನಂತರ ನೀವು ಫೇಸ್ ವಾಶ್ ಮಾಡ್ಕೊಳ್ಳಿ. ಇಲ್ಲ ನಮ್ಗೆ ಟೈಮ್ ಇಲ್ಲ ಅಂತಂದವರು at least at least ten minutes ಆದರೂ ಬಿಟ್ಕೊಂಡು ಸ್ವಲ್ಪ ಬೆಚ್ಚಗೆ ಇರುವಂತಹ ನೀರಿನಲ್ಲಿ ನೀವು ಫೇಸ್ ವಾಶ್ನ ಮಾಡಿಕೊಂಡ್ರೆ ಸಖತ್ತಾಗಿರುವಂಥ ಬೆನಿಫಿಟ್ ಸಿಗುತ್ತೆ. ಸೊ ಮತ್ತೆ ಬಂದು ಕಾಣ್ತೀನಿ, ನಿಮಗೆ ರಿಸಲ್ಟ್ ಕೂಡ ಲೈವ್ ಆಗಿ ತೋರಿಸ್ತೀನಿ. ಒಂದು ಟ್ವೆಂಟಿ ಮಿನಿಟ್ಸ್ ಅಥವಾ ಅಟ್ಲೀಸ್ಟ್ ಫಿಫ್ಟೀನ್ ಮಿನಿಟ್ಸ್ ಆದರೂ ಬಿಟ್ಕೊಂಡು ಬಂದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರಿಸಲ್ಟ್ನ. Be with me. S, ನಾನು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. You can see the results. ನೋಡಿ ನೋಡಿ ಯಾವ ರೀತಿ ರಿಸಲ್ಟ್ ಬಂದಿದೆ. ಇದಕ್ಕೆ ನಾನು ಮೊಸರು ಹಾಕೊಂಡಿದ್ದೆನಲ್ಲ, ಸೊ ಅದಕ್ಕೋಸ್ಕರ ನೋಡಿ ಒಂದು ರೀತಿ ಶೈನಿಂಗ್ ಕಾಣ್ತಾ ಇದೆ ಮುಖ, ಇನ್ಸ್ಟೆಂಟ್ ಆಗಿರುವಂಥ ಶೈನ್ ಕಾಣ್ತಿದೆ ಮುಖ. ನೋಡಿ, ಝೂಮ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ಒಳ್ಳೆ ರಿಸಲ್ಟ್ ಬಂದಿದೆ ಈ ಒಂದು ಫೇಶಿಯಲ್ನಿಂದ. ಸೊ ಇಂಥ ಇನ್ಸ್ಟೆಂಟ್ ಆಗಿ ರಿಸಲ್ಟ್ ಕೊಡುವಂಥ ಫೇಶಿಯಲ್ನ ನಾವು ಮನೇಲಿ ಯಾಕೆ ಮಾಡ್ಕೋಬಾರ್ದು ಅಲ್ವಾ? ಸಾವಿರಾರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಬ್ಯೂಟಿ ಪಾರ್ಲರ್ಸ್ಗಳಿಗೆ ಹಾಗೂ ಕ್ರೀಮ್ಗಳಿಗಾಗಿರ್ಬೋದು. ಇಂಥದ್ದೆಲ್ಲದನ್ನು ಬಿಟ್ಟು ಮನೇಲಿ ಸಿಗುವಂಥ ವಸ್ತುಗಳಿಂದ ತುಂಬ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದ ತುಂಬ ಜಾಸ್ತಿ ಸರಿ ನಾವು ಈ ರೀತಿಯ ಒಂದು ರೆಮಿಡೀಸ್ನ ಮಾಡ್ಕೋಬೋದು ಹಾಗೂ ಲಾಂಗ್ ಲಾಸ್ಟಿಂಗ್ ಆಗಿರುವಂತಹ ರಿಸಲ್ಟ್ನ ಪಡ್ಕೋಬೋದು. ನಮ್ಮ ಮುಪ್ಪಿನ ಒಂದು ಸೈನ್ ಏನಿರುತ್ತೆ ನಮ್ಮ ಮುಖದಲ್ಲೇ ಕಾಣ್ತಾ ಇರುತ್ತಲ್ಲ, ಅದೆಲ್ಲದನ್ನು ದೂರ ಮಾಡ್ಕೋಬೋದು ಅಂತ ನನ್ನ ಅನಿಸಿಕೆ ಹಾಗೂ ನನ್ನ ವಿತ್ ರಿಸಲ್ಟ್, ಲೈವ್ ರಿಸಲ್ಟ್ ನಾನು ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ, ವಿತ್ ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಸೊ ನೀವು ಕೂಡ ಇವತ್ತೇ ಇದನ್ನ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಂದು ಅನುಭವಗಳನ್ನ ಹಂಚ್ಕೊಳ್ಳಿ. ಅದಕ್ಕಿಂತ ಮುಂಚಿತವಾಗಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ regarding this, please comment Clear your doubts in the comment section ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ then patch test ಮಾಡಿಕೊಂಡು ಇದನ್ನ ಅಪ್ಲೈ ಮಾಡ್ಕೊಳ್ಳಿ ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಯಾವುದೇ ಟೈಪ್ ಸ್ಕಿನ್ ಆಗಿರ್ಬೋದು, ನೀವು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಇದನ್ನ ಅಪ್ಲೈ ಮಾಡ್ಕೊಳ್ಳಿ, ಸೊ that ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂತ. ಟ್ರೈ ಮಾಡಿ. ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಇದೊಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಕೊಂಡು ನೀವು ಜಸ್ಟ್ ನಿಧಾನಕ್ಕೆ ಕೈಯಿಂದನೇ ಈ ರೀತಿ ಒರೆಸ್ಕೊಂಡು, ಸೊ that ಸ್ವಲ್ಪ ಇದು ಇನ್ನು ಸ್ವಲ್ಪ ಪೆನಿಟ್ರೇಟ್ ಆಗುತ್ತೆ ಸ್ಕಿನ್ನಲ್ಲಿ. ನೀವು ನೋಡಿದ್ರೆ ನಾನು ಯಾವ ರೀತಿ ಇದನ್ನ ರಿಮೂವ್ ಮಾಡ್ಕೊಂಡೆ ಅಂತ. ರಿಮೂವ್ ಮಾಡ್ಕೊಂಬಿಟ್ಟು ಜಸ್ಟ್ ವಾರ್ಮ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಟ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇದು ಏನು ಬ್ರೈಡಲ್ ಒಂದು ಗ್ಲೋ ಸಿಗುತ್ತೆ ನಿಮ್ಮ ಮುಖಕ್ಕೆ. ಸೊ ಬ್ಯೂಟಿಫುಲ್ಲಾಗಿ ಕಾಣಬೇಕು ಅಂದರೆ ಈ ರೀತಿ ಮನೇಲೇ ಮಾಡ್ಕೊಳ್ಳುವಂತಹ ಒಂದು ರೆಮಿಡೀಸ್ನ ನಾವು ಫಾಲೋ ಅಪ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ನೀವು ಫಾಲೋ ಅಪ್ ಮಾಡ್ಕೊಳ್ಳಿ. ಫಾಲೋ ಅಪ್ ಮಾಡಿಕೊಂಡು ರಿಸಲ್ಟ್ ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬಂದು ಕಳಿಸಿ. ಫಸ್ಟ್ ಆಫ್ ಆಲ್ ಒಂದು ಫೇಸ್ ರೆಮಿಡೀಸ್ ನೀವು ಫಾಲೋ ಅಪ್ ಮಾಡ್ಕೋಬೇಕು ಅಂದರೆ ಫಸ್ಟ್ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಅದಾದ ನಂತರ ನೀವು ಇದನ್ನ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅಪ್ಲೈ ಮಾಡ್ಕೋತೀರಾ ಅಂತ ಅಂದ್ಕೊತೀನಿ, ಒಳ್ಳೆ ಬೆಸ್ಟ್ ರಿಸಲ್ಟ್ಸ್ನ ಪಡ್ಕೋತೀರಾ ಅಂತ ಅಂದ್ಕೊತೀನಿ. ಮತ್ತೊಮ್ಮೆ ಭೇಟಿ ಆಗ್ತೀನಿ ಹೊಸ ರೆಮಿಡಿಯೊಂದಿಗೆ ನಿಮಗೋಸ್ಕರ, ನಿಮಗಾಗಿ. ಇದು Lekha Priya's Multi purpose channel. Don't forget to subscribe my channel. Take care of yourselves, your family. Family first, all the other things are next ಅಂತ ಹೇಳ್ತಾ, you all take care, love you all, bye.